ಬಸವೇಶ್ವರ ಶಾಲೆಯಲ್ಲಿ ಕಾರ್ಗಿಲ್ ಸವಿನೆನಪು. ಶಾಲಾ ಮಕ್ಕಳಿಂದ ಅದ್ಧೂರಿ ಸಾಂಸ್ಕೃತಿಕ ವೈಭವ. ರಂಗುರಂಗಿನ ವಾತಾವರಣ ನಿರ್ಮಾಣ, ದೇಶಭಕ್ತಿ ಮೆರೆದ ಮಕ್ಕಳು, ಮೈದಾನದಲ್ಲಿ ಸಾಂಸ್ಕೃತಿಕ ಕಲರವ. ಇದು ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮ. ಮುಧೋಳದ ಬಸವೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಕಾರ್ಗಿಲ್ ವಿಜಯೋತ್ಸವ ಆಚರಿಸಲಾಯಿತು. ಮಕ್ಕಳಿಂದ ಅದ್ಧೂರಿ ಕಾರ್ಯಕ್ರಮಗಳು ಅನಾವರಣಗೊಂಡವು. ಕಾರ್ಗಿಲ್ ವಿಜಯೋತ್ಸವದ ಸವಿ ನೆನಪಿನ ಜೊತೆ ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದರು. ಮಾಜಿ ಸೈನಿಕ ಸಿದ್ದಲಿಂಗಯ್ಯ ಮರೆಗುದ್ದಿಯವರನ್ನ ಆರ್ಮಿ ಸಮವಸ್ತ್ರ ತೊಟ್ಟ ವಿದ್ಯಾರ್ಥಿಗಳು ಶಿಸ್ತು ಪ್ರದರ್ಶನದ ಮೂಲಕ ಬರಮಾಡಿಕೊಂಡ್ರು. ಶಾಲಾ ಮೈದಾನದಲ್ಲೇ ವಿದ್ಯಾರ್ಥಿಗಳು ನೆರೆದಿದ್ರು. ಭರತನಾಟ್ಯ ವೇಷ ತೊಟ್ಟ ವಿದ್ಯಾರ್ಥಿನಿಯರಿಂದ ಸಾಂಪ್ರದಾಯಿಕ ಸ್ವಾಗತ ಸಿಕ್ತು. ಭರತನಾಟ್ಯ ಮಾಡುವ ಮೂಲಕ ನಮ್ಮ ಪರಂಪರೆಯನ್ನು ವಿದ್ಯಾರ್ಥಿಗಳು ಪ್ರದರ್ಶಿಸಿದ್ರು.
ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಬಿಪ್ ಸ್ಕೂಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳಿಗೂ ಹಾಗೂ ಈ ವಿಜಯೋತ್ಸವ ನೋಡಿ, ಒಬ್ಬ ಆಚರಣೆಯನ್ನು ನೋಡಿ ನನಗೆ ಮನಸ್ಸಿಗೆ ಬಹಳ ತೃಪ್ತಿ ಎನಿಸಿತು. ಬಿಪ್ ಸ್ಕೂಲ್ನಲ್ಲಿ ಈ ಕಾರ್ಯಕ್ರಮ ಬಲು ವಿಜೃಂಭಣೆಯಿಂದ ನಡೆಯಿತು.
ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ದೇಶಭಕ್ತಿ ಮೆರೆದ್ರು. ಬಲೂನ್ಗಳನ್ನ ಹಾರಿಬಿಟ್ಟು ಪ್ರತಿಜ್ಞಾವಿಧಿ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಮೈದಾನದ ಸುತ್ತ ತೆರೆದ ವಾಹನದಲ್ಲಿ ಅತಿಥಿಗಳು ಸಂಚರಿಸಿದ್ರು. ಅಲ್ಲೇ ಕುಳಿತುಕೊಂಡು ನಿಂತುಕೊಂಡ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿದ್ರು. ಮಕ್ಕಳಿಂದ ಗೌರವ ವಂದನೆ ಸ್ವೀಕಾರ ಮಾಡಿದ್ರು. ಇನ್ನು ಇದೇ ವೇಳೆ ಶಾಲೆಯ ವಿದ್ಯಾರ್ಥಿಗಳು ವಿವಿಧ ತಂಡಗಳಾಗಿ ಆಕರ್ಷಕ ಪಥ ಸಂಚಲನ ನಡೆಸಿದ್ರು. ವಿವಿಧ ಬಣ್ಣದ ಸಮವಸ್ತ್ರಗಳಲ್ಲಿ ಮಕ್ಕಳು ಕಂಡುಬಂದ್ರು. ಬಣ್ಣ ಬಣ್ಣದ ಬಟ್ಟೆಗಳ ಮೂಲಕ ಮೈದಾನದಲ್ಲಿ ರಂಗು ರಂಗಿನ ಕಲೆ ಪ್ರದರ್ಶನಗೊಂಡಿತು.
Ma'am and Missus Sunita Allikatti ma'am. This shows the hunger in glorifying green, which symbolizes tranquility, harmony and optimism. Led by the Master Aditya Navalgi as boys captain and Miss Madhumita Udand as girls captain, followed by Master R L Rathod as boys vice captain and Miss Shreya Kurandwad as girls vice captain. Mister Vikas Karki as boys captain and Miss Aishwarya Salimet as girls captain, followed by Master Shubham Patil. It would be incomplete without explaining.
ಶಾಲಾ ಸಂಸತ್ತಿನಲ್ಲಿ ಚುನಾಯಿತರಾದ ವಿವಿಧ ವಿಭಾಗಗಳ ಲೀಡರ್ಗಳಿಗೆ ಪ್ರಾಚಾರ್ಯರು ಪ್ರತಿಜ್ಞಾವಿಧಿ ಬೋಧಿಸಿದರು. ಬ್ಯಾಡ್ಜ್ ಹಾಕುವ ಮೂಲಕ ಅಧಿಕಾರ ನೀಡಲಾಯಿತು.
ಬಸವೇಶ್ವರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆ ಮುಧೋಳ ಆಟದ ಮೈದಾನದಲ್ಲಿ ನಾವು ಇವತ್ತು ಇನ್ವೆಸ್ಟಿಟ್ಯೂಚರ್ ಸೆರೆಮನಿ ಅಂದರೆ ಮಕ್ಕಳಿಗೆ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಹಾಗೂ ಕಾರ್ಗಿಲ್ ವಿಜಯೋತ್ಸವದ ಆಚರಣೆಯನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಸಂಸತ್ತಿನಲ್ಲಿ ಚುನಾಯಿತ ವಿದ್ಯಾರ್ಥಿ ನಾಯಕರುಗಳಿಗೆ ಪ್ರತಿಜ್ಞೆಯನ್ನು ವಿಧಿಸಲಾಯಿತು ಹಾಗೂ ಅವರಿಗೆ ನಾಯಕತ್ವದ ಗುಣಗಳ ಮಹತ್ವವನ್ನು ವಿವರಿಸಲಾಯಿತು. ಅದಲ್ಲದೆ ಕಾರ್ಗಿಲ್ ವಿಜಯೋತ್ಸವದ ದಿನದ ಅಂಗವಾಗಿ ನಮ್ಮ ಶಾಲೆಗೆ ನಮ್ಮ ಪಿ ಎಂ ಬುದ್ನಿಯ ನಿವೃತ್ತ ಸೈನಿಕರೂ ಆದಂತಹ, ನಮ್ಮ ಶಾಲೆಯ ಪಾಲಕರುಗಳಲ್ಲಿ ಕೂಡ ಒಬ್ಬರಾಗಿರುವಂತಹ ಶ್ರೀ ಸಿದ್ಧಲಿಂಗಯ್ಯ ಮರೆಗುದ್ದಿ ಅವರನ್ನು ನಾವು ಮುಖ್ಯ ಅತಿಥಿಯಾಗಿ ಕರೆಸಿದ್ವಿ. ಅವರು ಕಾರ್ಗಿಲ್ನಲ್ಲಿ ತಾವು ಸೇವೆ ಸಲ್ಲಿಸಿದ ಎರಡು ಸಾವಿರದ ಒಂಬತ್ತರಲ್ಲಿ ಅವರು ಅಲ್ಲಿ ತಾವು ಸೇವೆ ಸಲ್ಲಿಸಿದಂಥ ಅನುಭವಗಳನ್ನು ಮಕ್ಕಳೊಂದಿಗೆ ಹಂಚಿಕೊಂಡರು. ನಮಗೆಲ್ಲ ಬಹಳ ಇದರಿಂದ ಸ್ಫೂರ್ತಿ ಸಿಕ್ತು.
ಆರ್ಮಿ ಸಮವಸ್ತ್ರ ಧರಿಸಿ ದೇಶಭಕ್ತಿ ಗೀತೆಗೆ ನೃತ್ಯ ಮಾಡಿದ್ರು. ಮೈದಾನದ ತುಂಬ ಸಾಂಸ್ಕೃತಿಕ ವೈಭವ ಮೂಡಿಬಂತು. ವಿದ್ಯಾರ್ಥಿಗಳ ಶಿಸ್ತನ್ನ ಕಂಡು ಅತಿಥಿಗಳು ಬೆರಗಾದ್ರು. ಕಾರ್ಗಿಲ್ ಸವಿ ನೆನಪುಗಳನ್ನ ಮೆಲುಕು ಹಾಕಿ ಕಾರ್ಯಕ್ರಮ ಸಮಾಪ್ತಿಗೊಂಡಿತು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.